ದೋಸ್ತರ ನಮಸ್ಕಾರ, ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇಲ್ಲೊಂದು ಮರಿ ನೋಡ್ರಿದ, ಇದು ನಮ್ಮ ಮರಿನೇ ಇದೆ, ನಿನ್ನೆ ತಂದಿರುವಂಥದ್ದು ಇದು. ಇದ್ರ ಚಾಳಿ ಏನಪ್ಪ ಅಂತಂದ್ರೆ, ಎಷ್ಟೇ ಒಳಗೆ ಹಾಕಿದ್ರು ವಾಪಸ್ ರಿಟರ್ನ್ ಹೊರಗೆ ಬರ್ತಕತ್ತದ. ಅಲ್ಲಿ ನೋಡತ್ತಿರಲ್ಲ, ಅಲ್ಲಿ ಆ ತಂತಿ ಬಲ್ಲಿ ಒಳಗೆ ಹಾಕಿದ್ರೆ ಆದರೂ ಈ ಮರಿ ಹೊರಗೆ ಬರಕತ್ತದ ನೋಡ್ರಿ. ಒಟ್ಟ ಇದಕ್ಕೇನು ಹೊರಗೆ ಬರೋದು, ಅಡ್ಡಾಡೋದು, ಮೇಯೋದು. ನಾಯಿಗೆ ಕಡಿದ್ರೆ ಏನು ಮಾಡ್ತೈತಿ ಇದು? ದೋಸ್ತರ ನೋಡ್ರಿ, ಮರಿ ಜಾತಿ ಬಗ್ಗೆ ಮಾತಾಡ್ತೀನಿ. ಹಂಡು ಮರಿ ನೋಡ್ರಿ, ವೈಟ್ ಬ್ಲ್ಯಾಕ್ ಮಿಕ್ಸ್, ಹಂಚಿಕೆ ಐತಿ, ಕೋಡೊಳಗೆ ಚಂದ ಐತಿ, ಮುಖದೊಳಗೆ ಲಕ್ಷಣವಾಗೈತಿ. ಏಜ್ ಬಂದು 3-3.5 ತಿಂಗಳೈತಿ. ಇದೇನು ಇವಾಗ ಕೊಡೋದೇನಿಲ್ಲ ರೀ ದೋಸ್ತರ ಸದ್ಯಕ್ಕೆ, not for sale. But ಇದನ್ನು ಪ್ರೀತಿಯಿಂದ ತೊಗೊಂಬಂದು ಸಾಕ್ಬೇಕಂತೇಳಿ ಅದನ್ನು ಸಾಕಬೇಕು. ಸಾಕಿ ಆದಮೇಲೆ ಒಂದೆರಡು ತಿಂಗಳಾದಮೇಲೆ ಮತ್ತೆ ರಿಟರ್ನ್ ಸೇಲ್ ಮಾಡಿದ್ರೆ ನಿಮ್ಗೆ ಒಂದು ಮರಿ ಇವತ್ತು ತೊಗೊಂಬಂದೀವಿ ನಾವು, ಅದನ್ನು ನಿಮ್ಗೆ ತೋರಿಸ್ತೀನಿ ನಾನು. ಇದೆಲ್ಲ ಬಕ್ರೀದ್ ಬ್ಯಾಚ್ ನೋಡ್ರಿ ಇವೆಲ್ಲ ನಾನು. ಈಗ ಇದು ನೋಡ್ರಿ ಮರಿ, ಬಕ್ರೀದ್ಗೋಸ್ಕರ ಸಾಕಿರುವಂಥ ಮರಿ ಅದು. ಇದು ನೋಡ್ರಿ, ಇದು ಹೆಂಗೆ ಫೈಟರ್ ಮರಿ ನೋಡ್ರಿ. ಇದು ಕಣದೊಳಗೆ ಫೈನಲ್ ಮಟ್ಟ ಆಡೈತಂತ ಓನರ್ ಹೇಳಿರುವಂಥದ್ದು. ಹೆಂಗೈತೆ ನೋಡ್ರಿ ಮರಿ, ಹಾಲಲ್ಲಿ ಮರಿ ರೀ. ಹಾಲಾಗ ಒಂದು ತಿಂಗಳ ಒಳಗೆ 20 ದಿನ ಹಿಂಗೆ ಹೋಗ್ಬೋದು. ನಾವು ನಾಳೆ ನಾಡ್ದು ಹಾಕ್ಬೇಕಂತ ಮಾಡಿದ್ವಿ ಕನಕ ಒಂದು ಎರಡು ದಿನದಾಗ. ಆಮೇಲೆ ಇಲ್ಲಿ ಇಷ್ಟು ಮರಿ ಅದ ನೋಡ್ರಿ, ಫೈಟರ್ ಮರಿಗಳ್ರಿ ಎಲ್ಲ. ಎಲ್ಲ ನಾವು ಸೆಲೆಕ್ಷನ್ ತಂದಿರ್ತೀನಿ ರೀ ಮರಿನ. ನೋಡ್ಬೋದು, ಇಲ್ಲಿ ಕಡಲೆ ಐತ್ರಿ, ಮತ್ತು ಅಲ್ಲೊಂದು ಕಡಲೆ ಐತಿ, ಇಲ್ಲೊಂದು ಹಣ್ಸಿಕೆ ಐತ್ರಿ, ಇಲ್ಲೊಂದು ಜಾಲ, ಅಲ್ಲಿ ಬಿಳ್ಕಾಲು ಐತ್ರಿ, ಅದು ಬಿಳ್ಕಾಲು. ಇವೆಲ್ಲ ಕೊಡುವಿರ್ತಾವೆ ರೀ. ಬಟ್ ಏನಾಗುತ್ತಪ್ಪ ಅಂತಂದ್ರೆ, ಭಾಳಷ್ಟು ಜನ ಫೋಟೋ ಹಾಕ್ರಿ, ವಿಡಿಯೋ ಹಾಕ್ರಿ ಅಂತಿರ್ತಾರಲ್ಲ, ಒಂಥರ ಭಾಳ ಹಿಂಸೆ ಆಗತ್ತೆ ನನಗೆ. ಹಾಗಾಗಿ ಯಾರಿಗೂ ಹೇಳಂಗಿಲ್ಲ ರೀ ಅವನ್ನ. ಫುಲ್ ಮೇಷ್ ಕಾಸಿ ಯಾರು ಇಲ್ಲಿ ಶೆಡ್ಡಿಗೆ ಬಂದ್ರೆ ಅಷ್ಟೇ ನಾ ಕೊಡೋದು, ಇಲ್ಲಪ್ಪ ಅಂತಂದ್ರೆ ವ್ಯಾಪಾರ ಮಾಡ್ತಿರ್ತಾರೆ ನೋಡಿರಿ, ವ್ಯಾಪಾರ ಹುಡುಗರನ್ನ ಕರ್ಸಿ ಕಾಸಿ ಕೊಟ್ಬಿಡ್ತೇನೆ ನಾ. ಮತ್ತು ಇದೊಂದು ಎರಡಲ್ಲಿ ಐತೆ ನೋಡಿರಿ, ಬಕ್ರಿ ಸ್ಪೆಷಲ್ ಇದೆ, ಎರಡಲ್ಲಿ ಮರಿ ಐತ್ರಿ. ನಮ್ಮ ಹತ್ರ ಬಂದ ಹಲ್ಲಾಕೈತಿ ಮರಿ, ಒಳ್ಳೆ ಸೈಜ್ ಇದೆ. ಎಬಸ್ತೀನಿ ಸೈಜ್ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಸೈಜ್ ನೋಡ್ರಿ ಹಂಗೆ. ಒಳ್ಳೆ ಸೈಜ್ ಐತ್ರಿ ದೋಸ್ತ. ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಹಂಗೆ ಈ ಮರಿ ಹೆಂಗೈತೆ ಅಂತ ಕಾಮೆಂಟ್ ಹಾಕ್ರಿ.